ಬಾಯ್.
ಬಾಯ್. ಹುಷಾರಾಗಿ ಹೋಗ್ಬಿಟ್ಟು ಹುಷಾರಾಗಿ ಬರ್ಬೇಕು. ಬಾಯ್. ಹೋಗೋ ಖುಷಿಯಲ್ಲಿ ಪಾಸ್ಪೋರ್ಟ್ನ ಮರ್ತು ಬಿಟ್ಟಿದ್ದಾರೆ.
Terminal 2 airport. Bye bye. First time ಹೋಯ್ತೀನಿ guys.
Flight ಹತ್ತುತ್ತವನೆ.
ಉದ್ದಿನೊಳೆ ಮೇಲೆ ಇದು ಇದಾಕೊಟ್ಟ ಚಾಕ್ಲೇಟ್ ಹಾಕೊಡ್ತಾರೆ ಅಂತ ಅಂತವನೆ ನೋಡ.
Chocolate.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to Madan Gowda YouTube channel. Base ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನಮ್ಮ ಬೆಂಗಳೂರು ಮನೆಯಿಂದ. ಫಾರ್ the first time Madhu ಮತ್ತೆ ನಿಖಿಲ್ ಅವರು ಇಬ್ರು ಇಂಟರ್ನ್ಯಾಷನಲ್ ಟ್ರಿಪ್ ಹೋಗ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ಡ್ರಾಪ್ ಹಾಕ್ಬಿಟ್ಟು ಬರೋಣ ಅಂತ ನಾನು ಮತ್ತೆ ನಮ್ಮ ಲೋಹಿತ ಇಬ್ರು ಹೋಗ್ತಾ ಇದೀವಿ. ಯೋ ಯೋ ಹನಿ ಸಿಂಗ, ಏನೋ ಕರೀದ್ ಹಾಕೊಂಡಿದ್ಯಾ ಶರ್ಟ್?
Yes, come on guys, let's go. ಏನು ಬಟ್ಟೆನಾ?
ಗೈಸ್ ಇದೆಲ್ಲ ಅವನು ಆಲ್ಮೋಸ್ಟ್ ಒಂದು 5 ವರ್ಷದ ಹಿಂದೆಗಡೆ ಹಾಕೋತಿದ್ದ ಈ ತರ. ಒಂದ್ ಸ್ವಲ್ಪ ಸಣ್ಣ ಆಗಿರುವಂಗಿದ್ಯಾ ಕಣ.
ಜಿಮ್ಗೆ ಹೋಗ್ತಾ ಇದೀನಲ್ಲಪ್ಪ.
10 ದಿನದಿಂದ ಜಿಮ್ಗೆ ಹೋಯ್ತವನೆ. ಸೊ ಅದಕ್ಕೆ ಈ ತರ ಆಟಗಳು ಒಂದು. ಫಾರ್ the first time ಅವ್ರು ಇಂಟರ್ನ್ಯಾಷನಲ್ ಟ್ರಿಪ್ ಹೋಗ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ರೆಡಿ ಆಗಿದ್ದೀನಿ. ನಾನು ಹೋಯ್ತಾ ಏನೋ ಅವ್ರು ಹೋಯ್ತವ್ರು ಅಂತ ಗೊತ್ತಿಲ್ಲ. ನಾನೇ ಇಷ್ಟೊಂದು ನೀಟಾಗಿ ರೆಡಿ ಆಗಿದ್ದೀನಿ. ಈಗ ಚಳಿಗಾಲ ಅಲ್ವಾ ಗೈಸ್, ಬೆಂಗಳೂರು ವೆದರ್ನ ಪ್ರೆಡಿಕ್ಟ್ ಮಾಡೋಕ್ಕಾಯ್ತಾ ಇಲ್ಲ. 10 ನಿಮಿಷ ಬಿಸಿಲು, 10 ನಿಮಿಷ ತಂಪು ತಂಪು.
ಯಪ್ಪ, ಅದಕ್ಕೆ ಎಲ್ಲರೂ ಊಡಿಸು ಪುಲೋವರ್ಸ್ ಹಾಕೊಂಡು ಓಡಾಡ್ತಾರ ಆಲ್ರೆಡಿ. ಇನ್ನ ಮಳೆಗಾಲ ಸ್ಟಾರ್ಟ್ ಆಯ್ತು.
ಸೊ ಅದಕ್ಕೋಸ್ಕರ ನಾನು ಈಗ ಕಣ್ಣಿಗೆ ಚಸ್ಮಾ ಹಾಕೊಂಡು ಪುಲೇವರ್ ಹಾಕೊಂಡಿದ್ದೀನಿ. ಮದರ್ ಇಂಡಿಯಾ ಅವ್ರು ಏನ್ ಮಾಡ್ತಾ ಇದಾರೆ ನೋಡೋಣ. ಮಾ ಮನೆ ಎಲ್ಲ ಫುಲ್ ಏನಮ್ಮ. ನಮ್ಮ ಅಮ್ಮಂಗೆ ಗೈಸ್ ಏನು ಗೊತ್ತಾ, ಇದೊಂದು ಟೀ ಒಂದಿದ್ರೆ ಜೀವನ ಪೂರ್ತಿ ಸಾಗಿಸ್ಬಿಡ್ತಾರೆ. ಊಟ ಬೇಡ ಏನು ಬೇಡ. ತಲೆ ಕಲರ್ ಹಾಕೋ ಅಂತ ಹೇಳಿ 2 ದಿನ ಆಯ್ತು, ಇನ್ನೂ ಕಲರ್ ಹಾಕೊಳ್ಳಿಲ್ಲ. ಹಾ
ಬೇಗ ಬಾ, ಮಧು ಒಂದು ಡ್ಯೂಟಿ ಕೊಟ್ಟಿದ್ದಾಳೆ.
ಹೊರಡ್ಬೇಕು ಗೈಸ್. ಅದು ವೀಸಾ ಇದೆಯಲ್ಲ, ವೀಸಾನ ಪ್ರಿಂಟ್ ಮಾಡ್ಬೇಕಂತೆ, ಕಲರ್ ಪ್ರಿಂಟೇ ತಗೋಬಾ ಅಂತ ಹೇಳಿದಾಳೆ. ಸೊ ಲೇಟ್ ಆಗ್ಬಿಡುತ್ತೆ, 3 ಅವರ್ಸ್ ಮುಂಚೆನೇ ಹೋಗ್ಬೇಕು ಏರ್ಪೋರ್ಟ್ಗೆ. ಸೊ ಹೊರಡ್ತಾ ಇದೀವಿ. ಬಾಯ್, ಹುಷಾರು. ಬಾಯ್ ಬಾಯ್. ಮೊದಲು ಫಸ್ಟ್ ಇಂಟರ್ನ್ಯಾಷನಲ್ ಟ್ರಿಪ್ಪಿನ ವೀಸಾ ಬರ್ತಾ ಇದೆ. ಫೋನಿಂದನೇ ಪ್ರಿಂಟ್ ತೆಗಿತಾ ಇದ್ದಾನೆ. ಏನೇನೆಲ್ಲ ಟೆಕ್ನಾಲಜಿ ಇಟ್ಕೊಂಡಿದ್ಯಾ ಬ್ರೋ, ಟೆಕ್ನಾಲಜಿಯಾ ಬರ್ತದೆ.
ಟೆಕ್ನಾಲಜಿಯಾ.
ಹಾಯ್ ಸುಮನ್. ಸುಮನ್ ವರ್ಕಲ್ಲಿದ್ದಾನೆ, ಬಟ್ ವರ್ಕ್ ಮಾಡ್ತಾ ಇದ್ದಾನೆ.
ಮಾಡ್ತಾ ಇದ್ದೀನಿ.
Congratulation for
Subscribe to Madan Gowda YouTube channel.
Madan Gowda YouTube channel ಇರಲಿ, ನಿಮ್ದು ಚಾನಲ್ ಇದೆ. ಸುಮನ್ ಅಂಡ್ ಲೋಹಿತ್ ಇಬ್ರು ಚಾನಲ್ ಓಪನ್ ಮಾಡಿದ್ದಾರೆ. ಒಂದು ಕಾಮಿಡಿ ಕಾಂಟೆಂಟ್ ವಿಡಿಯೋ ಮಾಡಿದ್ದಾರೆ, ಚೆನ್ನಾಗಿದೆ. ಎಲ್ಲ ಹೋಗಿ ವೀಕ್ಷಣೆ ಮಾಡಿ.
ದಯವಿಟ್ಟು ಅದನ್ನ ನೋಡಿ. Thank you so much Madan.
Nice hair cut.
Thank you. ಅದರದ್ದೇ ಒಂದು ಕಂಟೆಂಟ್ ಇದೆ ಇವಾಗ.
ಹೌದಾ, ಒಳ್ಳೇದಾಗ್ಲಿ ನಿಮ್ಮ ಹೊಸ ವೆಂಚರ್ಗೆ. ವೆಂಚರ ಏನದು, ವೆಂಚರ್ ತರನೇ ಒಂಥರ ಹೊಸ ಸ್ಟಾರ್ಟ್.
ಸರ್, ಹೊಸ ವರ್ಷ ಸ್ಟಾರ್ಟ್.
ಕಂಗ್ರ್ಯಾಚುಲೇಷನ್, ಒಳ್ಳೇದಾಗ್ಲಿ ಇಬ್ರಿಗೂ ಮಾಡಿ.
Thank you, thank you.
And ಈಗ ಪ್ರಿಂಟ್ಔಟ್ ತೊಗೊಂಡು ಹೊರಡಬೇಕು ಗೈಸ್. ಮಧು ಈಗ ಗೊರಗುಂಟೆಪಾಳ್ಯಕ್ಕೆ ಬಾ ಅಂತ ಹೇಳಿದಾಳೆ. ಒಂದು ಸ್ವಲ್ಪ ನಮ್ಮ ಏರಿಯಾಗೆ ಬರೋಕ್ಕಾಗಲ್ಲ, ಟೈಮ್ ಆಗ್ಬಿಟ್ಟಿದೆ ಅಂತ. ಸೊ ನಾವಿಬ್ಬರು ಈಗ ಅಲ್ಲಿಗೆ ಹೊರಡ್ತಾ ಇದ್ದೀವಿ. This visa. ನಾವು ಯಾವಾಗ ಈ ಥರ ವೀಸಾ ತಗೊಂಡು ಹೊರದೇಶಕ್ಕೆಲ್ಲ ಹೋಗೋದು?
ಹೋಗೋಣ ಬಾಬಾ, ಫಸ್ಟ್ ಪಾಸ್ಪೋರ್ಟ್ ಮಾಡ್ಸಲ್ಲ, ನಂದು ಪಾಸ್ಪೋರ್ಟ್ ಆದ್ರೂ ಬಂದೈತೆ.
ಗೈಸ್ ಯಾವ ಗ್ಯಾಪಲ್ಲಿ ಮಾಡ್ಕೊಂಡ ಅಂತಾನೆ ಗೊತ್ತಿಲ್ಲ ಗೈಸ್. ಪಾಸ್ಪೋರ್ಟ್ ಎಲ್ಲ ಮಾಡಿಸ್ಬಿಟ್ಟಿದ್ದಾನೆ.
ಮಲೇಷ್ಯಾಗ ಹೋಗೋ ಪ್ಲಾನ್ ಇದ್ದಿದ್ದು ಕ್ಯಾನ್ಸಲ್ ಆಗೋಯ್ತು ಕಣೋ, ಅದಕ್ಕೋಸ್ಕರ ಅರ್ಜೆಂಟ್ ಅರ್ಜೆಂಟ್ ಆಗಿ ಮಾಡಿಸಿತ್ತು.
ನಾನು ಪಾಸ್ಪೋರ್ಟ್ ಮಾಡಿಸ್ಬೇಕು ಗೈಸ್. ಪಾಸ್ಪೋರ್ಟ್ ಮಾಡಕ್ ಕೊಟ್ಟಿದ್ದೀನಿ, ಈಗ ಪಾಸ್ಪೋರ್ಟ್ ಮಾಡಿಸ್ತಾ ಇದೀನಿ. ಈ ವರ್ಷದಲ್ಲಿ ಒಂದ್ ದೇಶಕ್ಕರ ಹೋಗ್ಬೇಕು ಅಂತ ಭಾರಿ ಆಸೆ ಆಗಿದೆ, ನೋಡೋಣ.
ನನ್ನನ್ನ ಕರ್ಕೊಂಡು ಹೋಗ್ತೀನಿ ಅಂತ ಬೇರೆ ನಿಜ ಹೇಳಿದಾನೆ.
ಹೌದಾ, ಇದನ್ನ ಎಡಿಟ್ ಮಾಡ್ತೀನಿ.
ಗೈಸ್, ಮಧು ಒಂದು ಬ್ಯಾಗ್ ತಗೊಬರೋಕೆ ಕೇಳಿದ್ಲು, ಬಟ್ ಆ ಬ್ಯಾಗ್ ಮರ್ತ್ಬಿಟ್ಟು ಹೊಂಟಾಗಿದೆ. ಅರ್ಧ ದಾರಿಗೆ ಹೋದ್ಮೇಲೆ ಗ್ಯಾಪ್ ಮುಸ್ಕೊಂಡೆ. ಸೊ ಈಗ ನೋಡಿ, ನಮ್ಮ ಅಮ್ಮ ನಮ್ಮ ಬರೋಷ್ಟರಾಗಲಿ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ ಬಾಗ್ಲ. ಮಾ, ತೆಗಿ ಬಾಗ್ಲ. ನೋಡಿ, ಹಿಂಗೆ ಹೋದೆ, ಆಗಲೇ ಬಾಗ್ಲು ಕ್ಲೋಸ್ ಮಾಡ್ಕೊಂಡು ರೆಸ್ಟ್. ಬ್ಯಾಗ್ ತಗೋಬೇಕು ಗೈಸ್, ಕ್ಯಾಮ್ರಾಗಳ್ನ ತಗೋಗ್ಬೇಕಂತೆ. ಸೊ ಅದಕ್ಕೋಸ್ಕರ ಒಂದು ಬ್ಯಾಗ್ ಬೇಕು ಅಂತಂದ್ಲು. ನೋಡಿ, ಕಸಕ್ಕಿಂತ ಹೆಚ್ಚು ನಂದು ಕಬೋರ್ಡು. ಇದ್ಯಾವುದು ಇದು? Puma.
Hi guys, welcome back to Madan Gowda YouTube channel.
YouTube channel. Guys, ಒಂದು ದೊಡ್ಡ ದುರಂತ ಆಗ್ಬಿಟ್ಟೈತೆ. ಪಾಸ್ಪೋರ್ಟ್ನ ಮರ್ತು ಬಿಟ್ಟಿದ್ದಾರೆ. ಪಾಸ್ಪೋರ್ಟ್ ಇಲ್ಲ.
ಹೌದು, ಕರೆಕ್ಟ್. ಪಾಸ್ಪೋರ್ಟ್ ತರದೆ ಮೈಸೂರಿಂದ ಬಂದ್ಬಿಟ್ವಿ ನಾವು.
Again going to Mysore.
S ಅಂತ ಅನ್ನಕ್ಕಾಗಲ್ಲ, ನೋ.
ಪಾಸ್ಪೋರ್ಟ್ ಆಲ್ರೆಡಿ ಬ್ಯಾಗಲ್ಲಿ ಶಿಫ್ಟ್ ಆಗಿದೆ.
ಶಿಫ್ಟ್ ಆಗಿದೆ. ಇಲ್ಲಿ ಬರೀ ಕವರ್ ಇದೆ.
ಎಸ್.
ಸೊ ನಾವು ಮೂರು ಜನ ಹಿಂದೆ ಹಾಕ್ಬಿಟ್ಟು ಮುಂದೆ ನಮ್ಮಣ್ಣ ಡ್ರೈವಿಂಗ್ ಅಲ್ಲಿ ಇದ್ದಾನೆ. ಹಾಗಾಗಿ ನಾನು ಅವ್ರ ಚಾನಲ್ ಬಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮ ಚೈತ್ರಕ ಕೂತಿದ್ದಾರೆ ಮುಂದೆಗಡೆ.
ಸ್ಟಾರ್ಟ್ ಏನಿಲ್ಲ, ಆಗಲೇ 2 ನಿಮಿಷ ಆಗ್ಬಿಟ್ಟದೆ.
ಹೌದಾ? ಅಯ್ಯೋ, ಮತ್ತೆ welcome back ಹೇಳ್ದೆ. ಸಾರಿ ಗೈಸ್, ಅಗೇನ್ ನಾನು ಹೇಳ್ತೀನಿ, welcome back, welcome back.
ನಿಮ್ಮ ಅಣ್ಣ welcome back ಹೇಳಿಲ್ಲ. Guys, mall of Asia,
Maila facial.
Mall of Asia. ಏನ್ರಿ ರೀ, ನಾವು ಸನ್ರೈಸ್ ಪಬ್ಲಿಕ್ ಸ್ಕೂಲಲ್ಲಿ ಓದ್ದವ್ರೆ, ನೀವೆಲ್ಲ ಅಪೋಲೋ ಸ್ಕೂಲ್ ಓದ್ದವ್ರು.
ಹೋಗ್ತಾ ಇದ್ದೀವಿ, ಹೋಗ್ತಾ ಇದ್ದೀವಿ, ಹೋಗ್ತಾ ಇದ್ದೀವಿ.
ಹೋಗ್ತಾನೆ ಅವನೇ ಬೆಳಗ್ಗೆ ಇಂದಾನು ಮನೆಯಿಂದ ಏರ್ಪೋರ್ಟ್ ಬರೋ ಟೈಮಲ್ಲಿ.
ಅಷ್ಟೇ.
ಎಷ್ಟು ಅವರ್ ಮತ್ತೆ ಜರ್ನಿ?
4.
4 ಅವರ್ಸ್ ಜರ್ನಿನಾ?
ಇಲ್ಲಿಂದ ಬ್ಯಾಂಕಾಕ್, ಬ್ಯಾಂಕಾಕ್ ಇಂದ ವಿಯೆಟ್ನಾಂ.
ಎರಡು ಪ್ಲೇನು ಗಳು. ಬ್ಯಾಂಕಾಕಿಂದ ವೇಟ್ ನಮ್ ಡೈರೆಕ್ಟ್ ಇರ್ಲಿಲ್ವಾ?
ಎಲ್ಲೋ ರೇರು ಡೈರೆಕ್ಟ್ ಸಿಗೋದು.
ಓಕೆ
ನಮಗ್ ಬೇಕಾದಿದ್ದ ಡೇಟಿಗೆ ಸಿಗ್ಲಿಲ್ಲ ಡೈರೆಕ್ಟ್.
ಲಗೇಜ್ನ ಮಾತ್ರ ತುಂಬ ಕಡಿಮೆ ತಗೋ ಹೋಗ್ತಾ ಇದ್ದಾರೆ.
ಬ್ರೋ, ನೀವು ಈ ಬ್ಯಾಗ್ ಇಟ್ಕೊಂಡು ಈ ಬ್ಯಾಗ್ನ ಎತ್ಕೊಂಡು ಅದ್ರೊಳಗೆ ಇಟ್ಬಿಡು.
ಎರಡೇ ಬ್ಯಾಗ್ ಮಧು, ಇದೊಂದು ಇದೊಂದು, ಎರಡು ಬ್ಯಾಗ್ ತಗೋ ಹೋಗ್ತಾ ಇದ್ದಾರೆ. ಆ್ಯಂಡ್ ಕ್ಯಾಮ್ರಾಗೋಸ್ಕರ ಬ್ಯಾಗ್ ಇದೆಲ್ಲ ಹಾಕೋ ಹೋಗ್ತಾ ಇದ್ದಾರೆ.
ಒಳಗೆ ಏನೋ ಐತೆ ಒಳಗೆ, cap lens cap cap cap.
Nice. ಇಲ್ಲಿ ನಮಗೆ ಕಾರ್ ಎಲ್ಲಿ ನಿಲ್ಸಿರ್ತೀವಿ ಅಂತ ಗೊತ್ತಾಗಲ್ಲ ಅಂತ ಅಂದ್ಬಿಟ್ಟು ರೆಕಾರ್ಡ್ ಮಾಡಿದ್ದೀನಿ.
ಹೇಳ್ದ ಆಗ್ಲೇ ಲೋಹಿತ್, ಲೋಹಿತ್ ಹೇಳ್ದ.
B26 ಅಲ್ಲಿ ನಿಲ್ಸಿದ್ದೀವಿ.
ಅವ್ನು ಹೇಳಿದ್ರೇನೆ ಅವ್ನಿಗೆ ನೆಮ್ಮದಿ ಆಗೋದು ಗುರು. ಅವ್ನ್ ಬ್ಲಾಗ್ ಅವ್ನು ಮಾತಾಡ್ಬೇಕು.
ಹೌದು, ಈಗ ನೀನು ಹಾಕಿರೋದು ನಾನು ಹಾಕೋದಿಲ್ಲ.
ಏ, ನೀನ್ ಹಾಕಿರೋದಲ್ಲ, ನೀನ್ ಹೇಳಿರೋದು.
ಹಾಕ್ಬೇಡ ಬ್ರೋ,
ನೀನು ಹೇಳಿರೋದು.
Is a biggest support system.
ನಾನು ಹಾಕಿರೋದು ನೀನು ಹಾಕಲ್ಲ ಕಣೋ, ನಾನು ಒಬ್ನೇ ಹಾಕೋಣ ಹಾಕಕ್ಕಾಗದು.
ಅವ್ನು ಹೇಳಿರೋದು ಈ ವ್ಲಾಗಲ್ಲಿ ನೀನು ಹಾಕ್ಬೇಕು ಹೇಳಿದೀನಿ ಅಂತ ಹೇಳಿ.
ನನ್ನ biggest support system, hormone system, human system.
ಹುಷಾರಾಗಿರೋ.
Digestion system.
ಇಲ್ಲ, ಅವನೇ ಮಾಡ್ಕೊತಾನೆ ಡೈಜೆಸ್ಟ್ನ.
ಸರಿ ಆಯ್ತು ಕಣ, ಬೆಂಗಳೂರಲ್ಲಿ ಹುಷಾರಾಗಿರೋ. ನಮ್ಮ ಮೂರು ಜನ ಹೋಗ್ಬಿಟ್ಟು ಬರ್ತೀವಿ.
ಹುಷಾರಾಗಿರು.
Okay boss,
Thanks for dropping us. ಹಾಗೆ ನಮ್ಮನ್ನ ಪಿಕ್ ಮಾಡಿಬಿಡಿ, ಹೇಳ್ತೀವಿ ಯಾವತ್ತು ಅಂತ.
ಖಂಡಿತ. ಬರೋದು ಎಷ್ಟು ದಿನ ಆಗುತ್ತೆ ಮಧು?
ಅವತ್ತು ಬರೋದು ಮೇ ಬಿ ನಾವು ಒಂದು 9-10 ಡೇಸ್ ಅಂದ್ಕೊಂಡಿದ್ದೀವಿ, ನೋಡೋಣ.
Guys, for the first time international trip ಮಾಡ್ತಾ ಇದ್ದಾಳೆ. ಆಲ್ the best. ಹುಷಾರಾಗಿ ಹೋಗಿ ಹುಷಾರಾಗಿ ಬರಬೇಕು, ಆಯ್ತಾ?
ಬರ್ತೀವಿ. ಇದೇನು ಹಿಂಗೆ?
ಎಲ್ಲ ತಗೊಂಡಿದ್ಯಾ?
ಹ್ಞೂ, ಎಲ್ಲ ಎತ್ಕೊಂಡಿದ್ದೀವಿ.
ಎಲ್ಲ ನೋಡ್ಕೊಂಡಿದ್ಯಾ?
ಹ್ಞೂ, ಅಷ್ಟೇ ಗೈಸ್.
ಓಕೆ, ಅಷ್ಟೇ ಗೈಸ್.
ನೀವು ಎಲ್ಲ ನನ್ನ Madan Gowda ಯೂಟ್ಯೂಬ್ ಚಾನಲಲ್ಲಿ ಮಿಸ್ ಮಾಡ್ಕೊಳ್ತಾ ಇರಿ. ಸಿಗ್ತೀನಿ ಆಫ್ಟರ್ 9 ಡೇಸ್.
ಟರ್ಮಿನಲ್ 2 ಅಲ್ಲಿ ಬಂದಿದ್ದೀವಿ ನೋಡಿ, ಎಷ್ಟು ಸಖತ್ತಾಗಿದೆ. ಆ್ಯಂಡ್ ಈಗ ನಾವು ಪೋತೋಸ್ ಕಾಫಿಯಲ್ಲಿ ಕಾಫಿ ಕುಡಿಯೋಣ ಅಂತ ಬಂದಿದ್ದೀವಿ. ಫಾರ್ the first time ನಾನು ಅಮೆರಿಕನ್ ಡಾಲರ್ಸ್ನ ನೋಡ್ತಾ ಇರೋದು. ಇದು ಒಂದು ನೋಟು.
ಅದು ವಿಯೆಟ್ನಾಂ, ಅದು ವಿಯೆಟ್ನಾಂ ತೋರ್ಸು, ಅದು ವಿಯೆಟ್ನಾಮ್ದು.
ಏಯ್ ಹಾಂ ಸಾರಿ, ವಿಯೆಟ್ನಾಮ್. ಇದು ವಿಯೆಟ್ನಾಂ 5 ಲ್ಯಾಕ್ ರುಪೀಸ್. ಇದು ಡಾಲರ್ಸ್, $100, 8,500.
ನೋಡಿ, ವಿಯೆಟ್ನಾಮ್ ಅಂತ ಬರ್ದಿದೆ ಇಲ್ಲಿ. ವಿಯೆಟ್ನಾಂ 5 ಲಕ್ಷ.
ಇದು
ತಾತ,
ಯಾರ್ ತಾತ?
ವಿಯೆಟ್ನಾಂ ತಾತ.
$100 ಗೈಸ್, 8,500 ರೂಪಾಯಿ,
ನಮ್ ಇಂಡಿಯನ್ ತಾತ.
ಇದು ಒಂದೂವರೆ, ಒಂದು 5 ಲ್ಯಾಕ್ಸ್ ಅಂದ್ರೆ 1,500 ಅನ್ಸುತ್ತೆ.
1,500 ರೂಪಾಯಿ
ವಾವ್,
ಇಂಡಿಯನ್ ರುಪೀಸ್ ಅಲ್ಲಿ. ಇದು ನೋಟ್ ಇಟ್ಕೊಂಡ್ರೆ 85,000.
85,000,
ಸಾರಿ, 8.5 ಲಕ್ಷ.
ಏ
85,000
ಹಾ, 85,000, ಸಾರಿ, ನನಗೆ maths weak.
ಸ್ವಲ್ಪ maths Weeks, adjust ಮಾಡ್ಕೊಳ್ಳಿ.
Apollo school.
Nice. ಈಗ ಕಾಫಿ ಬರುತ್ತೆ, ಕಾಫಿ ಕುಡ್ಕೊಂಡು ಇವನ್ನ ಡ್ರಾಪ್ ಹಾಕ್ಬಿಟ್ಟು ಹೊರಡೋದು.
ಇಂಡಿಯನ್ ದುಡ್ಡು 85,000 ಪ್ಯಾಕೆಟ್ ಅಲ್ಲಿ ಹಿಡಿಯೋದೇ ಇಲ್ಲ.
ಕ್ರಾಕ್ಸ್ ಒಂಥರ ಫಂಕಿ ಫಂಕಿಯಾಗಿ ರೆಡಿ ಆಗಿದ್ದಾಳೆ.
ಅದಕ್ಕೆ ನಾವು ಡಾಲರ್ಸ್ ಅದು ಇದು.
ಕ್ರಾಕ್ಸ್ ಹಾಕೊಂಡು, ಬ್ಯಾಗಿ ಪ್ಯಾಂಟ್ ಹಾಕೊಂಡು, ಗಾಗಲ್ಸ್ ಹಾಕೊಂಡು. ಈ ವರ್ಷದಲ್ಲಿ ಆಗ್ಲಿ ಎರಡನೇ ಟ್ರಿಪ್ ಗೈಸ್.
ಮಧು ನೋಡ್ದಾ?
ಫಸ್ಟ್ ಟ್ರಿಪ್ ಸ್ಟೇಟ್ ಅಲ್ಲಿ ಮಾಡಿದ್ಲು, ಈಗ ನೆಕ್ಸ್ಟ್ ದೇಶಕ್ಕೆ ಹೋಯ್ತಾವಳೆ. ಯಾವ ದೇಶ ಮದು?
ಮಧು
ವಿಯೆಟ್ನಾಂ
ವಿಯೆಟ್ನಾಮ್ಗೆ ಹೋಗ್ತಾ ಇದ್ದಾಳೆ ಗೈಸ್. ನಾವು ಹೋಗುವ ಆದಷ್ಟು ಬೇಗ ಹೊರಗಡೆ ಎಲ್ಲಾದ್ರು. ಅಂಡ್ ಈ ತಿಂಗಳಲ್ಲಿ
ನೀನ್ ಕೊಡ್ಸಿದ್ ಗಾಗ.
ಪಾಸ್ಪೋರ್ಟ್ ಮಾಡಿಸ್ಬೇಕು ಫಸ್ಟ್ ನೀವು ಅದಕ್ಕೆ.
ಪಾಸ್ಪೋರ್ಟ್ ಕೊಡಿ, ಇನ್ನೊಂದು 15 ದಿನಕ್ಕೆ ಬರುತ್ತೆ. ಅಂಡ್ ಇನ್ನೊಂದು 10 ದಿನದಲ್ಲಿ ನಾನು ಫಾರ್ the first time ಹೋಯ್ತೀನಿ ಗೈಸ್
ನಾವು ಎಲ್ಲೋ ಹೋಗ್ತಿದ್ವಿ, ಫ್ಲೈಟ್ ಹತ್ತುತ್ತವನೆ.
ವಾವ್,
ಜೀವನದಲ್ಲಿ. ಬರೀ ಬಂದು ಬುಟ್ಟಿ ಹೋಗೋದೇ ಆಯ್ತಾ ಅದೇ.
ಹಾ,
ಏರೋಪ್ಲೇನ್ ನೋಡಿ, ಏರೋಪ್ಲೇನ್ ಒಳಗಡೆ ಹೆಂಗಿರ್ತದೆ ಅಂತ ನೋಡುವ.
ಓಕೆ
ಪಾಸ್ಪೋರ್ಟ್ ಓಯ್ ಸಾರಿ, ಥೂ, ನಾನು ಯಾಕೆ ಜೋಬಲ್ಲಿ ಇಟ್ಕೊಂಡಿದ್ದೆ?
ನೋಡ್ದಾ ಎಂತ ಕಳ್ಳನ್ ಮಗ ಅಂತ ಇದ್ರಲ್ಲಿ ಗೊತ್ತಾಯ್ತದೆ.
ಇಲ್ಲೂ ರೆಕಾರ್ಡ್ ಮಾಡ್ತಾ ಇದೀಯಾ?
ಮಧು ಡಾಲ ಎಣಿಸ್ಕೊಂಬಿಡು ಸೈಡ್ಗೆ ಹೋಗಿ.
ನನಗೆ ಗೊತ್ತಿಲ್ಲ ಎಷ್ಟಿಷ್ಟು, ನಮ್ಮ ಅಣ್ಣಂಗೆಲ್ಲ ಮಾಡಲ್ಲ.
ಗೈಸ್, ಅಲ್ಲಿ ಮನಿ ಎಕ್ಸ್ಚೇಂಜ್ ಮಾಡ್ಸೋಣ ಅಂತ ಹೋಗಿದ್ದು, but heavy costly guys. Airport ಅಲ್ಲಿ $100ಗೆ ಎಷ್ಟಿದೆ ಅಂತಂದ್ರೆ 10,000, ಹತ್ತು ಇಲ್ಲ ಇಲ್ಲ ಗೊತ್ತು, ಈಗ ಕೇಳ್ಕೊಂಬಂದೆ ಗೈಸ್, 10,350 ರೂಪಾಯಿಗೆ $100 ಕೊಡ್ತಾರಂತೆ.
ಅವನು ಬಂದಿಲ್ಲ, ಅವನು ಗೊತ್ತಿಲ್ಲ, ಅವನು ಗೊತ್ತಿಲ್ಲ, ಪ್ಲೀಸ್ ಗೊತ್ತಿಲ್ಲ ಅವನಿಗೆ.
ಸೊ ಇವರೆಲ್ಲ ಬೇರೆ ಕಡೆ ಚೇಂಜ್ ಮಾಡಿಸಿದ್ದಾರೆ, ಅಲ್ಲೇ ಒಂದ್ ಸ್ವಲ್ಪ ಜಾಸ್ತಿ ಕೊಟ್ರಂತೆ. ಅದಕ್ಕೆ ಈಗ ಈಸ್ಕೊಳ್ದೇನೆ ಅಯ್ಯೋ ಗೈಸ್, ನನ್ ನೋಡಿ ಆಡ್ಕೋತಾವಳೆ ಗೈಸ್.
ಅಲ್ಲಿ ನೋಡಲ್ಲಿ
ನೋಡಿ, ಟರ್ಮಿನಲ್ 2 ಮೇಲ್ಗಡೆ ಬಂದಿದ್ದೀವಿ, ಎಷ್ಟು ಸಖತ್ತಾಗಿದೆ. ರೈತ ಬಂದಿದ್ದ ಯಾವಾಗಾರ ಇಲ್ಲಿಗೆ? ಹಾ, ನೈಸ್.
ಬಟ್ ಇಂಟರ್ನ್ಯಾಷನಲ್ ಬಂದಿಲ್ಲ.
ಇಂಟರ್ನ್ಯಾಷನಲ್ ಹೋಗಿಲ್ಲ.
ಪಾಸ್ಪೋರ್ಟ್ ಬಂದಿದೆ.
ಈಗ ಹೋಗ್ಬಿಡೋಕಷ್ಟೇ. ನಂದು ಬರ್ತಿದೆ, ಇನ್ನ ಲ್ಯಾಂಡಿಂಗ್ ಆಗ್ಬೇಕಷ್ಟೆ. ಗೈಸ್, ಟೈಮು 8 ಗಂಟೆ ಆಗಿದೆ. 11 ಗಂಟೆಗೆ ಫ್ಲೈಟ್ ಇರೋದು. ಚೆಕಿನ್ಗೆ ಹೋಗಬೇಕು. ಆದರೆ ಇಲ್ಲಿ ಫೋಟೋಶೂಟ್ ನಡೀತಾ ಇದೆ. ಮುಸ್ತಫಾ ಇಸ್ ನಮ್ಮ ಲೋಹಿತ. ಹಿಂಗೆ ಅಂತಂದರೆ ಗೈಸ್, ಇಲ್ಲಿ ಬಂದಾಗ ಮಿಕ್ಸ್ಡ್ ಫೀಲಿಂಗು, ಎಮೋಷನ್ಸು. ಒಬ್ರನ್ನ ಕಳ್ಸೋಕೆ ಎಷ್ಟು ಜನ ಬಂದಿದ್ದಾರೆ. ಒಂಥರ ಎಲ್ಲ ಹೊರದೇಶಕ್ಕೆ ಹೋಗ್ತಾ ಇರ್ತಾರೆ, ಮಿಸ್ಸಿಂಗ್ ಫೀಲಿಂಗ್ ಎಲ್ಲ ಆಗ್ತಾರಲ್ಲ. ಹುಷಾರಾಗಿ ಹೋಗಿ, ಹುಷಾರಾಗಿ ಬನ್ನಿ, ಹುಷಾರಾಗಿ ಹೋಗಿ. ಎಲ್ಲ ನೋಡ್ಕೊಂಡಿದ್ದೀರಾ ಅಲ್ಲಿ ಅಲ್ಲಿ. Bye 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 bye.
Bye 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 Lohith.
Bye. ಹುಷಾರಾಗಿ ಹೋಗ್ಬಿಟ್ಟು ಹುಷಾರಾಗಿ ಬರ್ಬೇಕು. ಬಾಯ್ ಬ್ರೋ, ಹುಷಾರಾಗಿ ಕರ್ಕೊಂಡೋಗಿ.
ಲೋಹಿತ್ನ ತಪ್ಕೊಳಕ್ಕೆ ಆಯ್ತಲ್ಲ.
ಎಲ್ಲಿ ನೋಡು. ಹುಷಾರಾಗಿ ಹೋಗಿ.
ಬಾಯ್ ಬಾಯ್.
ಓಕೆ, ಬಾಯ್.
ಏನೋ ತಗೊಂಬನ್ನಿ, ತುಂಬಾ
ಹುಷಾರು. ಹೋದ್ಮೇಲೆ ಕಾಲ್ ಮಾಡಿ. ಸಿಮ್ಮು
ಏನೇನ್ ಬೇಕು ಅಂತ ಹೇಳ್ತೀವಿ.
ತಗೋತೀವಿ,
ಆಯ್ತು.
WhatsApp call.
ಇಲ್ಲ ರೋಮಿಂಗ್ ಮಾಡಿಸ್ಕೊಳ್ತೀವಿ.
Okay, bye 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 bye
ಬಾಯ್ ಅಕ್ಕ, ಬಾಯ್ bye
bye. ಹುಷಾರಾಗಿ ಹೋಗಿ.
ಬಾಯ್.
ಗೈಸ್, ಹೋಗ್ತಾ ಇದ್ದಾರೆ ನೋಡಿ. Terminal 2 airport. Bye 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 bye. ಹೋಗಿ ಅಲ್ಲಿ ನಿಂತಿದ್ದು ಏನಂದ್ರಲ್ಲ ಆಯ್ತಾ
Veg non veg sir ಅಂತ ನಾವು ಒಳಗೋದ್ರೆ ತಾನೇ ಕೇಳ್ಬೇಕು ಅದನ್ನ. ಅಲ್ಲಿ ನಿಂತಿರೋದಕ್ಕೆ ಎದ್ದೋಗ ನೀನೇನು ತಿನ್ನಲ್ಲ ಅಂತ ಗೊತ್ತು ಅಂದಂಗಾಯ್ತು.
ಅಂತ ಹೇಳ್ತಾರೆ. ಹೆವಿ ಕಾಸ್ಟ್ಲಿ. ನಮ್ಮ ಏರಿಯಾದಲ್ಲಿ 3 ಹೊತ್ತು ಊಟ ಮಾಡ್ಕೋಬೋದು, ಇಲ್ಲೊಂದು ಬರ್ಗರು ಒಂದು ಪಿಜ್ಜಾ ತಿನ್ನೋದ್ರಿಂದ.
ಇಲ್ಲ, ತಿನ್ಬೋದು, ಏನ್ ಚೆನ್ನಾಗಿರಲ್ಲ ನಮ್ ಟೇಸ್ಟ್, ನಮ್ ಬಾಯಿಗೆ ಅದು ಹೊಂದ್ಕೊಳಕ್ಕಾಗಲ್ಲ.
ನಮ್ಮ ನಾಟಿ ಸ್ಟೈಲೇ ನಾಟಿ ಸ್ಟೈಲೇ ಗೈಸ್.
ಹಾ,
ಗೈಸ್, ಏರ್ಪೋರ್ಟಲ್ಲಿ ಡೋನಟ್ಸ್ ಅಂತ ತಗೊಂಡಿದ್ದೀವಿ. ಲೋಹಿತನ್ ಇದು ಏನು ಅಂತ ಕೇಳಿದ್ರೆ ಉದ್ದಿನೊಳೆ ಮೇಲೆ ಇದು ಇದಾಕೊಟ್ಟ ಚಾಕ್ಲೇಟ್ ಹಾಕೊಡ್ತಾರೆ ಅಂತ ಅಂತವನೆ.
ಚಾಕ್ಲೇಟ್.
ನೋಡೋಣ ಟೇಸ್ಟ್ ಹೆಂಗಿದೆ ಅಂತ.
ಹೇಳಿದ್ ನಿಜ,
ಲೋ, ನಮ್ಮ ಬೇಕ್ರಿಲ್ಲ ಸಿಗ್ತದಲ್ಲೋ, ಐಶ್ವರ್ಯ ಬೇಕ್ರಿಲಿ. ತಿನ್ನಪ್ಪ ನೀನು. ಹಾ, ಉದ್ದಿನವಡೆ ಮೇಲೆ ಚಾಕ್ಲೇಟ್ ಪಕ್ಕ ಹಂಗೆ ಹಾಕೊಟ್ಟವ್ರ.
ನಾನು ಹೇಳಿದ್ ನಿಜಾನೇ. ಚಾಕ್ಲೇಟ್
ಇದಕ್ಕೆ 200 ರೂಪಾಯಿ ಗೈಸ್ ಇಲ್ಲಿ.
ಇನ್ನೂ ಜಾಸ್ತಿ ಅನ್ಕೋತೀನಿ, 200 ಚಿಲ್ಲರೆ.
ಗೈಸ್, ಡ್ರಾಪ್ ಮಾಡಿ ಈಗ ಜಸ್ಟ್ ಮನೆಗೆ ಬಂದೆ. ಟೈಮ್ ಆಲ್ರೆಡಿ 11 o'clock ಆಗಿದೆ. ಸ್ವಲ್ಪ ಊಟ ಮಾಡಿ ನಾನೇ ಆಮ್ಲೆಟ್ ಮಾಡ್ಕೊಂಡು ತಿಂದೆ, because mother ಅವರು ಆಗಲೇ ಪಾಚಿಗೆ ಹೋಗಿದ್ದಾರೆ. ನಾನೀಗ ವ್ಲಾಗ್ನ ಎಡಿಟ್ ಮಾಡಬೇಕು guys. And first time international ಟ್ರಿಪ್ಗೆ ಅಂತ ಹೋಗಿರೋದು ಮಧು ಮತ್ತು ನಿಖಿಲ್ ಅವರು. ಜರ್ನಿ ಸೇಫ್ ಆಗಿರಲಿ ಅಂತ ಕೇಳ್ಕೊತಾ, ಟ್ರಾಫಿಕ್ ಕೂಡ ಜಾಸ್ತಿ ಇತ್ತಲ್ಲ, ಬರೋದೊಂದು ಸ್ವಲ್ಪ ಲೇಟ್ ಆಯಿತು. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ಇಷ್ಟ ಆಗಿದ್ರೆ like, share, comment. Madan Gowda YouTube channel, Madhugowda YouTube channel ಹಾಗೂ Nikhil Nisha vlogs. Until then, love you all, take care, bye. ಇದೇ ಥರ ಸಪೋರ್ಟ್ ಮಾಡಿ.